ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕು ನಿಂಬಳಗೆರೆ ಗ್ರಾಮದಲ್ಲಿ ಚರಂಡಿ ಮತ್ತು ಕುಡಿಯುವ ನೀರಿನ ತೊಟ್ಟಿ ಮತ್ತು ಟ್ಯಾಂಕ್ ಸ್ವಚ್ಛತೆ ಇಲ್ಲದೆ ಇರುವುದರಿಂದ 27 ಜೂನ್ 2024ರಂದು ನಮ್ಮ ಸುದ್ದಿ ಮಾಧ್ಯಮದಲ್ಲಿ ಸುದ್ದಿಯನ್ನು ಪ್ರಸಾರ ಮಾಡಿದ್ವಿ. ಈ ಕಾರಣದಿಂದ ಎಚ್ಚೆತ್ತುಕೊಂಡ ಇಲ್ಲಿನ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪ್ರಶಾಂತ್ ಕುಮಾರ್ ಮತ್ತು ಅಧ್ಯಕ್ಷರಾದ ಮಹಾಂತೇಶ್ ಅವರು ಸದಸ್ಯರು ಇದನ್ನು ಸ್ವಚ್ಛಗೊಳಿಸಿ ನಮ್ಮ ಸಿಬ್ಬಂದಿಯವರ ನಿರ್ಲಕ್ಷ್ಯತನದಿಂದ ಈ ಥರ ಆಗಿದೆ, ಇನ್ನು ಮುಂದೆ ಆಗೋದಿಲ್ಲ. ಈ ನೀರಿನ ಟ್ಯಾಂಕನ್ನು ಶಾಸಕ ಎನ್ ಟಿ ಶ್ರೀನಿವಾಸರವರ ಗಮನಕ್ಕೆ ತಂದಿದ್ದೇವೆ, ಅವರು ಕೂಡ ಮಾಡಿಸಿಕೊಡ್ತೇವೆ ಅಂತ ಹೇಳಿದ್ದಾರೆ. ದಯವಿಟ್ಟು ಇನ್ನು ಮುಂದೆ ಈ ಥರ ಆಗದಂತೆ ನೋಡಿಕೊಳ್ತೇವೆ, ಇದಕ್ಕೆ ಶಾಸಕರು ಸಹಕಾರ ಮಾಡಬೇಕು ಅಂತ ಸುದ್ದಿ ಮಾಧ್ಯಮದೊಂದಿಗೆ ಹಂಚಿಕೊಂಡರು. ವರದಿ ವೈ ಮಹೇಶ್.
ನಮ್ಮ ಸುದ್ದಿ ಮಾಧ್ಯಮದಲ್ಲಿ ಚರಂಡಿ ವಿಚಾರದಲ್ಲಿ ನಾವು ಇದು ಮಾಡಿ ಸುದ್ದಿ ಮಾಡಿದ್ವಿ. ಅದ್ರ ಬಗ್ಗೆ ಏನು ಹೇಳ್ತೀವಿ? ಈಗ ಏನಾಗಿದೆ ಪ್ರಸ್ತುತ?
ಅದು ಸ್ವಲ್ಪ ನಮ್ಮ ಸಿಬ್ಬಂದಿಗಳು ಸ್ವಲ್ಪ ನೆಗ್ಲೆಕ್ಟ್ ಮಾಡೋದ್ರಿಂದ ಸ್ವಲ್ಪ ಇದಾಯಿತು. ಅದ್ರ ಬಗ್ಗೆ ಎಲ್ಲ PDO ಅವರು ನಾವು ಕ್ರಮ ತಗೊಂಡು ಇನ್ನು ಮುಂದೆ ಆ ಥರ ಆಗ್ದಂಗೆ ಮಾಡ್ಕೊಂತೀವಿ, ಮುಂದುವರ್ಸ್ಕೊಂಡು ಹೋಗ್ತೀವಿ. ಆಮೇಲೆ ಅದು ಟ್ಯಾಂಕು ಅದು MLA ಗಮನಕ್ಕೂ ಹಾಕಿದ್ದೀವಿ. ಅದೇ ಟ್ಯಾಂಕು MLA ಗಮನಕ್ಕೂ ಹೇಳಿದ್ದೀವಿ, ಅದನ್ನ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಟ್ಯಾಂಕು ಅದೆಲ್ಲ ಹಳೇದಾಗಿರೋದ್ರಿಂದ ಅದು ಭಾಳ ಪ್ರಾಬ್ಲಮ್ ಇದೆ. ಆದರೂ ಅದು ಮತ್ತು ಅನಿವಾರ್ಯ, ಈಗ ನೀರು ಆಗೋದಿಲ್ಲ ಅಂತೇಳಿ ಅದರಲ್ಲೇ ಮತ್ತು ಅದನ್ನೇ ಕ್ಲೀನ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಮುಂದೆ ಅದನ್ನ ಹೊಸದು ಮಾಡ್ಕೊಂಡೆ ಮಾಡೋ ಪ್ರಯತ್ನ ಮಾಡ್ತೀವಿ.
ಹಾಂ.
ಜಿಲ್ಲಾನ್ ಭಾಷೆ ಅಂತೇಳಿ ಚರಂಡಿ ಎಲ್ಲ ನಾವು ಸ್ವಚ್ಛತೆ ಮಾಡೀವಿ ಸರ್.
ಹಾಂ.
ಮೊನ್ನೆ ಇದರಲ್ಲಿ ಏನಾಯ್ತಂದರೆ ಮನೆ ಮುಂದೆ ಏನು ಮಾಡ್ತಾರೆ, ಬಂಡೆಗಳು ಅವೆಲ್ಲ ಹಾಕೊಂಡು ಇನ್ನೂ ನೀರು ಬ್ಲ್ಯಾಕ್ ಆದಮೇಲೆ ಅಲ್ಲಿ ಒಂದು 2-3 ಮನೆ 15, 10, 12 ವರ್ಷದಿಂದ ಮನೆಗಳು ಆಳ್ಬಿಟ್ಟಾರ ಸರ್.
ಮಳೆ ಬಂದು
ಅಲ್ಲಿ ಮನೆ ವಾಸ ಇರೋದ್ರಿಂದ ಅಲ್ಲಿ ಸಮಸ್ಯೆ ಕಾಣ್ತದೆ ಸರ್ ಅಷ್ಟೇ. 15 ದಿನಕ್ಕೊಂದ್ಸಲ ಆಲ್ಮೋಸ್ಟ್ ವಾಣ ಮಾಡ್ಸಕತ್ತಾರೆ ಸರ್, ಪಂಚಾಯತಿಯಿಂದ ಮಾಡ್ಸಕತ್ತಾರೆ. ಸ್ವಲ್ಪ ದುರಸ್ತಿಗಳಾಗ್ಯಾವ ಸರ್. ಅವು ಚರಂಡಿ ಬಂಡೆಗಳೆಲ್ಲ ಕಿತ್ತರೆ ನೀರು ತಾನಾಗ ತಾನೇ ಹೋಗ್ತದೆ ಸರ್.
ಆ ಚರಂಡಿ ಮೇಲೇನ ಕಟ್ಯಾರ ಸರ್. ಚರಂಡಿ ಮೇಲೆ ಆ ಕಲ್ಲು ಕಟ್ಟಿರಲ್ಲ, ಅವ್ನು ತೆಗೆದ್ರೆ ಕ್ಲೀನಾಗಿ ನೀರು ಹೋಗತ್ತೆ.
ಮನೆ ಮನೆಗಳು ಸಹಿತ
ಅದು ಸ್ವಲ್ಪ ಸಣ್ಣ ಚರಂಡಿ ಇರೋದ್ರಿಂದ ಆ ಕಸ ಸಿಕ್ಕಂಡು ನೀರು ಕಡೆಗೆ ಬರ್ತಾವೆ ಸರ್.
ಸಮಸ್ಯೆ ಆಗುತ್ತೆ ಸರ್.
ನನ್ನ ಹೆಸರು ಪ್ರಶಾಂತ್ ಅಂತೇಳಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ನಿಂಬಳಗೆರೆ ಗ್ರಾಮ ಪಂಚಾಯತಿ. ಈ ಹಿಂದೆ 27/6/2024ರಂದು ಮನ್ವಂತರ, ಆಯ್ ಕನ್ನಡ, ಸುದ್ದಿ 9 ಮತ್ತು ರೈತ ಧ್ವನಿ ಸುದ್ದಿ ಮಾಧ್ಯಮಗಳಲ್ಲಿ ನಿಂಬಳಗೆರೆ ಪಂಚಾಯತಿ ಕುರಿತು ಕುಡಿಯ ನೀರಿನ ಟ್ಯಾಂಕ್ಗಳ ಸ್ವಚ್ಛತೆ ಇಲ್ಲದಿರೋ ಬಗ್ಗೆ ಸುದ್ದಿ ಪ್ರಸಾರ ಆಗಿತ್ತು. ಇದನ್ನು ಮನಗಂಡು ನಾವು ಈಗಾಗಲೇ ತಿಂಗಳಲ್ಲಿ ಎರಡು ಬಾರಿ ಆದರೂ ಸ್ವಚ್ಛಗೊಳಿಸ್ತಿದ್ವಿ. ಈ ಸರಿ ಸ್ವಲ್ಪ ತಡವಾಗಿದ್ದಕ್ಕೆ ತುಂಬ ಸ್ವಚ್ಛತೆ ಇಲ್ಲದ ಕಾರಣ ಎಲೆಕ್ಷನ್ ಮತ್ತು ಇತರೆ ಕೆಲಸ ಒತ್ತಡದಲ್ಲಿ ನಮ್ಮ ಸಿಬ್ಬಂದಿಗಳು ಕಾರ್ಯನಿರ್ವಹಿಸುತ್ತಿರುವುದಿಲ್ಲ.
ಎಲೆಕ್ಷನ್.
ಆದರೆ ಅದನ್ನು ಸುದ್ದಿ ಪ್ರಸಾರ ಆದ ನಂತರ ಮತ್ತೆ ನಾವು ಎಲ್ಲ ಸಂಪೂರ್ಣ ಸ್ವಚ್ಛತೆ ಮಾಡಿ ಈಗ ಶುದ್ಧ ನೀರನ್ನು ನಮ್ಮ ನಿಂಬಳಗೆರೆ ಗ್ರಾಮದ ಎಲ್ಲ ಓಣಿಗಳಿಗೆ ನೀರು ಸರಬರಾಜು ಮಾಡ್ತಾ ಇದ್ದೀವಿ. ಈ ಮುಂದಿನ ದಿನಗಳಲ್ಲಿ ಇದು ಯಾವುದೇ ರೀತಿ ಮರುಕಳಿಸದಂತೆ ಕ್ರಮವಹಿಸುತ್ತೇವೆ ಎಂದು ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.